ಆಯುರ್ವೇದ ಶಾಸ್ತ್ರದಲ್ಲಿ ದಂತರೋಗದಲ್ಲಿ ಎಂಟು ಬಗೆಯ ವ್ಯಾಧಿಗಳು ಹಲ್ಲುಗಳಿಗೆ ಉಂಟಾಗುತ್ತವೆ ಎಂದು ಹೇಳಲಾಗಿದೆ. ಅವುಗಳೆಂದರೆ ಹಲ್ಲು ಒಸಡುಗಳ ಬಾವು ನೋವು, ಹಲ್ಲು ಶೂಲೆ, ಹುಣ್ಣಿನಿಂದ ಹಲ್ಲು ಚಳುಕು ಆಗುವುದು, ಹಲ್ಲು ತಿಕ್ಕಿದಲ್ಲಿ ಕೀವು ರಕ್ತ ಬರುವುದು, ತೂತು ಬಿದ್ದ ಹುಳುಕು ಹಲ್ಲು, ಹಲ್ಲಿನಲ್ಲಿ ಹುಳುಗಳಿರ್ತವೆ ಎಂಬ ರೋಗಗಳಿದ್ದಾವೆ. ಇವುಗಳಲ್ಲಿ ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಡುವ ಹಲ್ಲು ಒಸಡುಗಳ ಬಾವು ನೋವಿಗೆ ಔಷಧಿ ಮನೆಮದ್ದುಗಳ ಬಗ್ಗೆ ತಿಳಿಸುತ್ತೇನೆ. ನೆಲ್ಲಿಕಾಯಿ ಚೂರ್ಣವನ್ನು ಎಂಟು ಎಮ್ ಎಲ್ ಕಷಾಯ ಮಾಡಿ ಬಾಯಿ ಮುಕ್ಕಳಿಸುತ್ತಿದ್ದರೆ ದಿನಕ್ಕೆ ಎರಡು ಮೂರು ಬಾರಿ ಒಸಡುಗಳ ಬಾವು ನೋವು ಪರಿಹಾರವಾಗುತ್ತದೆ. ಮಾವಿನ ಎಲೆಯ ಚಿಗುರಿನ ಕಷಾಯದಿಂದ ಬಾಯಿ ಮುಕ್ಕಳಿಸುತ್ತಿರಬೇಕು, ಒಸಡುಗಳ ಬಾವು ನೋವು ಪರಿಹಾರವಾಗುತ್ತದೆ. ಅಡಿಕೆ ಮರದ ಬೇರಿನ ಕಷಾಯ ಮಾಡಿ ಬಾಯಿ ಮುಕ್ಕಳಿಸುತ್ತಿದ್ದರೆ ಒಸಡಿನ ಬಾವು ನೋವು ಪರಿಹಾರವಾಗುತ್ತದೆ. ಆಲದ ಬಿಳಿಲಿನ ಕಷಾಯದಿಂದ ಬಾಯಿ ಮುಕ್ಕಳಿಸುತ್ತಿದ್ದರೆ ಒಸಡಿನ ಬಾವು ನೋವು ಪರಿಹಾರವಾಗುತ್ತದೆ. ಆಲದ ಬಿಳಿಲನ್ನು ಅರೆದು ಅಥವಾ ಜಜ್ಜಿ ಬಾಯಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಒಸಡುಗಳ ಬಾವು ನೋವು ಪರಿಹಾರವಾಗುತ್ತದೆ. ಬಿಲ್ವಪತ್ರೆ ಹಣ್ಣನ್ನು ಎರಡು ಹೋಳು ಮಾಡಿ ಒಳಗಿನ ತಿರುಳು ತೆಗೆದು ಹಾಕಿ ಅದರಲ್ಲಿ ಉಪ್ಪು ತುಂಬಿ ಎಕ್ಕದ ಹಾಲು ಹಾಕಿ ಎರಡು ಹೋಳು ಕೂಡಿಸಿ ಸೀಲು ಮಾಡಿ ನಾಲ್ಕು ಆರು ಬೆರಣಿಯಲ್ಲಿ ಪುಟವಿಟ್ಟು ಸುಟ್ಟು ಒಳಗಿನ ಉಪ್ಪು ತೆಗೆದು ಅರೆದಿಟ್ಟುಕೊಂಡು ಇದನ್ನು ಹಲ್ಲಿಗೆ ಹಚ್ಚುವುದರಿಂದ ಹಲ್ಲಿನ ಊತ ನೋವು ಪರಿಹಾರವಾಗುತ್ತದೆ. ಖಂಡಿತವಾಗಿಯೂ ಶೀಘ್ರದಲ್ಲಿ ಗುಣವಾಗುತ್ತದೆ. ಹಲ್ಲು ಶೂಲೆ ಅಥವಾ ಹಲ್ಲು ಇರಿತ, ಒಸಡಿನ ಹುಣ್ಣು ಹಾಗೂ ಹಲ್ಲು ಚಳುಕು ಇದ್ದರೆ, ಹಲ್ಲು ತಿಕ್ಕುವಾಗ ಕೀವು ರಕ್ತ ಬರುತ್ತಿದ್ದರೆ ಮತ್ತು ಹಲ್ಲು ಕುರುವಿಗೆ ಹಾಗೂ ತೂತು ಬಿದ್ದ ಹುಳುಕು ಹಲ್ಲಿಗೆ ಹಲ್ಲಿನ ಉಳಿವಿಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.